ನಮಶ್ಚಂಡಿಕಾಯೈ. ಇವತ್ತು ನಾವು ದೇವಿ ಮಹಾತ್ಮ್ಯದ 9ನೇ ಅಧ್ಯಾಯ ನಿಶುಂಭ ವಧೆ ಇದನ್ನು ಕೇಳೋಣ. ಧ್ಯಾನದೊಂದಿಗೆ ಅಧ್ಯಾಯವನ್ನು ಪ್ರಾರಂಭಿಸೋಣ. ಬಂಧೂಕಕಾಂಚನನಿಭಂ ರುಚಿರಾಕ್ಷಮಾಲಾಂ ಪಾಶಾಂಕುಶೌ ಚ ವರದಾಂ ನಿಜಬಾಹುದಂಡೈಃ ಬಿಭ್ರಾಣಮಿಂದುಶಕಲಾಭರಣಂ ತ್ರಿನೇತ್ರಮರ್ಧಾಂಬಿಕೇಶಮನಿಶಂ ವಪುರಾಶ್ರಯಾಮಿ. ರಾಜನು ಹೀಗೆ ಹೇಳಿದ: ಪೂಜ್ಯರೇ, ತಾವು ನನಗೆ ಹೇಳಿದ ದೇವಿಯ ಮಹಾತ್ಮ್ಯ ಹಾಗೂ ರಕ್ತಬೀಜನ ಸಂಹಾರದ ಕಥೆ ಬಹಳ ಆಶ್ಚರ್ಯಕರವಾಗಿದೆ. ಆದ್ದರಿಂದ ರಕ್ತಬೀಜನ ವಧೆಯ ನಂತರ ಶುಂಭ ಮತ್ತು ನಿಶುಂಭರು ಏನು ಮಾಡಿದರು ಅದನ್ನು ಮತ್ತೆ ಮುಂದುವರಿಸಿ ಕೇಳಲು ನಾನು ಬಯಸುತ್ತೇನೆ ಅಂತ ರಾಜ ಹೇಳುತ್ತಾನೆ. ಆಗ ಸುಮೇಧ ಋಷಿಯು ಮುಂದುವರಿಸ್ತಾ ಹೇಳುತ್ತಾನೆ, ರಕ್ತಬೀಜನ ಸಂಹಾರದ ನಂತರದಲ್ಲಿ ಇನ್ನೂ ಕೆಲವು ರಾಕ್ಷಸರು ಯುದ್ಧದಲ್ಲಿ ಕೊಲ್ಲಲ್ಪಟ್ಟರು. ಆಗ ಶುಂಭಾಸುರ ಹಾಗೂ ನಿಶುಂಭಾಸುರರು ಕೋಪಗೊಂಡರು. ಅನಂತರ ತನ್ನ ಮಹಾಸೈನ್ಯವು ಕೊಲ್ಲಲ್ಪಡ್ತಾ ಇರುವುದನ್ನು ನೋಡಿ ಕೋಪಗೊಂಡ ನಿಶುಂಭ ಮುಖ್ಯವಾದ ರಾಕ್ಷಸ ಸೈನ್ಯದಿಂದ ಒಡಗೂಡಿದವನಾಗಿ ಮುನ್ನುಗ್ಗಿ ಬಂದ. ಅವನ ಮುಂದೆ ಹಿಂದೆ ಅಕ್ಕಪಕ್ಕಗಳಲ್ಲಿ ಮಹಾರಾಕ್ಷಸರು ತುಟಿಯನ್ನು ಕಚ್ಚಿಕೊಂಡು ಸಿಟ್ಟಿನಿಂದ ಮುನ್ನುಗ್ಗಿ ದೇವಿಯನ್ನ ಕೊಲ್ಲಲು ಅನುವಾದರು. ಆ ವೇಳೆಗೆ ಮಹಾಬಲಶಾಲಿಯಾದ ಶುಂಭನೂ ಕೂಡ ಮಾತ್ರಗಣಗಳೊಡನೆ ಯುದ್ಧ ಮಾಡಿ ಚಂಡಿಕೆಯನ್ನ ಕೊಲ್ಲುವುದಕ್ಕಾಗಿ ಕೋಪಾವಿಷ್ಟನಾಗಿ ಅಲ್ಲಿಗೆ ಬಂದ. ಅನಂತರ ಅತಿ ಬಿರುಸಿನ ಯುದ್ಧವನ್ನು ಶುಂಭ ನಿಶುಂಭರೊಂದಿಗೆ ದೇವಿ ಕೈಗೊಂಡ್ಲು. ಮಳೆಗೆರೆಯುತ್ತಿರುವ ಎರಡು ಮಹಾಮೇಘಗಳಂತೆ ಅವರಿಬ್ಬರೂ ಬಾಣಗಳ ಮಳೆಯನ್ನ ಸುರಿಸಿದ್ರು. ಚಂಡಿಕೆ ಅವುಗಳನ್ನು ತನ್ನ ಬಾಣಗಳ ಸಮೂಹದಿಂದ ಕತ್ತರಿಸಿ ಹಾಕಿದ್ಲು. ನಿಶುಂಭನು ತೀಕ್ಷ್ಣವಾದ ಅಲಗಿನ ಕತ್ತಿಯನ್ನ ಗುರಾಣಿಯನ್ನ ಹಿಡಿದು ನುಗ್ಗಿದವನಾಗಿ ದೇವಿಯ ವಾಹನವಾದ ಸಿಂಹದ ತಲೆಯ ಮೇಲೆ ಹೊಡೆದ. ಆಗ ದೇವಿ ತನ್ನ ಕತ್ತಿಯನ್ನು ತೆಗೆದು ನಿಶುಂಭನ ಕತ್ತಿ ಗುರಾಣಿಯನ್ನ ತುಂಡರಿಸಿದ್ಲು. ನಂತರದಲ್ಲಿ ಆ ರಾಕ್ಷಸ ಶಕ್ತಿಯಾಯುಧವನ್ನ ಬಳಸಿದ. ದೇವಿ ಚಕ್ರದಿಂದ ಅದನ್ನು ಎರಡು ಭಾಗವಾಗಿ ಸೀಳಿದ್ಲು. ನಿಶುಂಭ ಕೋಪದಿಂದ ಶೂಲವನ್ನು ಹಿಡಿದು ಮುನ್ನುಗ್ಗಿದ. ದೇವಿಯು ಆ ಶೂಲವನ್ನು ತನ್ನ ಮುಷ್ಟಿ ಹೊಡೆತದಿಂದ ಪುಡಿ ಮಾಡಿದ್ಲು. ನಂತರದಲ್ಲಿ ಆತ ಗದೆಯನ್ನು ಎತ್ತಿ ಚಂಡಿಕೆಯ ಕಡೆ ಎಸೆದ. ದೇವಿಯ ತ್ರಿಶೂಲಾಯುಧದ ಏಟಿನಿಂದ ಅದು ಕೂಡ ತುಂಡು ತುಂಡಾಗಿ ಸುಟ್ಟು ಬೂದಿಯಾಗಿ ಬಿಟ್ಟು. ಅನಂತರ ಕೊಡಲಿಯನ್ನು ಹಿಡಿದು ನುಗ್ಗಿ ಬರುತ್ತಿದ್ದ ದೈತ್ಯನನ್ನು ದೇವಿ ಬಾಣಗಳಿಂದ ಹೊಡೆದು ನೆಲದ ಮೇಲೆ ಕೆಡವಿದ್ಲು. ಪರಾಕ್ರಮಿ ನಿಶುಂಭ ನೆಲದ ಮೇಲೆ ಬಿದ್ದದ್ದನ್ನು ಕಂಡು ಶುಂಭ ಹೆಚ್ಚಿನ ಕೋಪದಿಂದ ಅಂಬಿಕೆಯನ್ನು ಕೊಲ್ಲಲು ಹೊರಟ.
ತನ್ನ ಬಳಿ ಬರ್ತಾ ಇರುವಂತಹ ಅವನನ್ನು ಕಂಡು ದೇವಿ ಶಂಖವನ್ನು ಊದಿದ್ಲು. ಸಮಸ್ತ ರಾಕ್ಷಸ ಸೈನ್ಯದ ತೇಜಸ್ಸನ್ನು ನಾಶಗೊಳಿಸುವ ತನ್ನ ಘಂಟಾನಾದದಿಂದ ಎಲ್ಲ ದಿಕ್ಕುಗಳನ್ನು ಆಕೆ ತುಂಬಿದ್ಲು. ಅನಂತರ ಸಿಂಹವು 10 ದಿಕ್ಕುಗಳನ್ನು ಆಕಾಶವನ್ನು ವ್ಯಾಪಿಸುವಂತಹ ಧ್ವನಿಯಿಂದ ಘರ್ಜನೆಯನ್ನು ಮಾಡಿತು. ಅನಂತರ ಕಾಳಿಕಾದೇವಿ ಆಕಾಶಕ್ಕೆ ನೆಗೆದು ಭೂಮಿಯನ್ನು ಎರಡು ಕೈಗಳಿಂದ ಬಡಿದ್ಲು. ನಂತರ ಶಿವದೂತಿಯು ಅಮಂಗಳಕರವಾಗಿ ಅತಿ ಘೋರವಾದ ನಗುವನ್ನು ಬೀರಿದ್ಲು. ಆ ಶಬ್ದಗಳಿಂದ ರಾಕ್ಷಸರೆಲ್ಲ ನಡುಗಿ ಹೋದರು. ಶುಂಭನ ಕೋಪವು ಮತ್ತೂ ಹೆಚ್ಚಾಯಿತು. ಎಲೈ ದುರಾತ್ಮನೇ ನಿಲ್ಲು ಎಂಬುದಾಗಿ ಅಂಬಿಕೆ ಹೇಳ್ತಾ ಇದ್ಲು. ಆಗ ಆಕಾಶದಲ್ಲಿ ದೇವತೆಗಳು ಜಯಘೋಷವನ್ನು ಮಾಡಿದರು. ಶುಂಭ ಪ್ರಯೋಗಿಸಿದ ಉರಿಯುತ್ತಿರುವ ಭಯಂಕರವಾದ ಶಕ್ತಿ ಬೆಂಕಿಯ ಕೆಂಡದಂತೆ ಬಂತು. ಅದನ್ನು ದೇವಿ ಮಹೋಲ್ಕವೆಂಬ ಶಕ್ತಿಯಿಂದ ನಿವಾರಿಸಿದ್ಲು. ಎಲೈ ರಾಜನೇ, ಶುಂಭನ ಸಿಂಹನಾದದಿಂದ ಮೂರು ಲೋಕಗಳೂ ತುಂಬಿ ಹೋದವು. ಆದರೆ ಆಕಾಶದಿಂದ ಬಂದಂತಹ ದೇವಿಯ ಸಿಡಿಲಿನ ಧ್ವನಿ ಅದನ್ನು ಅಡಗಿಸಿ ಬಿಟ್ಟಿತು. ಹಲವು ಸಮಯದವರೆಗೆ ದೇವಿ ಮತ್ತು ಶುಂಭನ ನಡುವೆ ಘೋರ ಯುದ್ಧ ನಡೆಯಿತು. ಅನಂತರ ಚಂಡಿಕೆ ಕುಪಿತಳಾಗಿ ಅವನನ್ನು ಶೂಲದಿಂದ ಹೊಡೆದ್ಲು. ಆಗ ಅವನು ಮೂರ್ಛಿತನಾಗಿ ನೆಲದ ಮೇಲೆ ಬಿದ್ದ. ಅನಂತರ ನಿಶುಂಭನು ಆ ವೇಳೆಗೆ ಎಚ್ಚೆತ್ತವನಾಗಿ ಧನಸ್ಸನ್ನು ತೆಗೆದುಕೊಂಡು ಬಾಣಗಳನ್ನು ಹೂಡಿ ಕಾಳಿಕೆಯನ್ನೂ ಸಿಂಹವನ್ನೂ ಚೆನ್ನಾಗಿ ಹೊಡೆದ. ಮತ್ತೆ 10,000 ತೋಳುಗಳನ್ನು ಸೃಷ್ಟಿ ಮಾಡಿಕೊಂಡು ಎಲ್ಲ ತೋಳುಗಳಿಂದ ಚಕ್ರಾಯುಧವನ್ನು ಹರಡಿ ದೇವಿಯನ್ನು ಮುಚ್ಚಿಬಿಟ್ಟ. ಭಯಂಕರವಾದ ಕಷ್ಟಗಳಿಂದ ಭಕ್ತರನ್ನು ಕಾಪಾಡುವಂತಹ ಭಗವತಿಯಾದ ದುರ್ಗೆ ತನ್ನ ಬಾಣಗಳಿಂದ ಅವನ ಬಾಣಗಳನ್ನು, ಚಕ್ರಗಳನ್ನು ತುಂಡರಿಸಿದ್ಲು. ಆಮೇಲೆ ನಿಶುಂಭ ಗದೆಯನ್ನು ತೆಗೆದುಕೊಂಡು ತನ್ನ ಸೇನಾ ಸಹಿತನಾಗಿ ಚಂಡಿಕೆಯ ಸಂಹಾರಕ್ಕಾಗಿ ಮುನ್ನುಗ್ಗಿದ. ಅಷ್ಟರಲ್ಲಿಯೇ ಚಂಡಿಕೆ ಅವನ ಗದೆಯನ್ನು ಕತ್ತಿಯಿಂದ ಕತ್ತರಿಸಿಬಿಟ್ಲು. ಅವನಾದರೂ ಮತ್ತೆ ಶೂಲವನ್ನು ತೆಗೆದುಕೊಂಡ. ದೇವತೆಗಳನ್ನು ಹಿಂಸಿಸುವ ಆ ನಿಶುಂಭನನ್ನ ಚಂಡಿಕೆಯು ವೇಗದಿಂದ ಪ್ರಯೋಗಿಸಲ್ಪಟ್ಟ ತನ್ನ ಶೂಲದಿಂದ ಎದೆಯಲ್ಲಿ ತಿವಿದ್ಲು. ಶೂಲದಿಂದ ಸೀಳಲ್ಪಟ್ಟ ಅವನ ಹೃದಯದಿಂದ ಮಹಾಬಲಶಾಲಿಯೂ ಪರಾಕ್ರಮಶಾಲಿಯೂ ಆದ ಬೇರೊಬ್ಬ ಪುರುಷ ನಿಲ್ಲು ಎನ್ನುತ್ತಾ ಹೊರಬಂದ. ಹಾಗೆ ಅವನು ಹೊರಬರುತ್ತಿರುವಾಗಲೇ ದೇವಿಯು ಅವನ ತಲೆಯನ್ನು ಕತ್ತರಿಸಿಬಿಟ್ಲು. ಅನಂತರ ಅವನು ನೆಲದ ಮೇಲೆ ಬಿದ್ದ. ಸಿಂಹ ಅನೇಕ ರಾಕ್ಷಸರನ್ನ ತಿಂದು ಹಾಕಿತು. ಕಾಳಿಕಾದೇವಿ ಶಿವದೂತಿಯರು ಕೆಲ ರಾಕ್ಷಸರನ್ನ ನಾಶ ಮಾಡಿದರು. ಕೌಮಾರಿ ದೇವಿಯ ಶಕ್ತ್ಯಾಯುಧದ ಪ್ರಹಾರದಿಂದ ಕೆಲವು ಮಹಾರಾಕ್ಷಸರು ನಾಶ ಆದರು. ಬ್ರಹ್ಮಾಣಿಯ ಮಂತ್ರ ಪವಿತ್ರವಾದ ನೀರಿನಿಂದ ಕೆಲವರು ಹೊಡೆದು ಓಡಿಸಲ್ಪಟ್ಟರು. ಮಾಹೇಶ್ವರಿ ದೇವಿಯು ತ್ರಿಶೂಲದಿಂದ ಅನೇಕರು ಸೀಳಲ್ಪಟ್ಟರು ಅವಳ ತ್ರಿಶೂಲದಿಂದ, ಕೆಲವರು ಬಿದ್ದು ಹೋದರು. ವಾರಾಹಿಯ ಕೋರೆ ದಾಡೆಗಳ ಹೊಡೆತದಿಂದ ಕೆಲವರು ಪುಡಿ ಮಾಡಲ್ಪಟ್ಟು ನೆಲದ ಮೇಲೆ ಬಿದ್ದರು. ವೈಷ್ಣವಿ ದೇವಿಯ ಚಕ್ರಾಯುಧದಿಂದ ಕೆಲವು ದಾನವರು ತುಂಡು ತುಂಡು ಮಾಡಲ್ಪಟ್ಟರು. ಐಂದ್ರೀ ದೇವಿಯ ವಜ್ರಾಯುಧದ ಏಟಿನಿಂದ ಹಲವರು ತುಂಡರಿಸಲ್ಪಟ್ಟರು. ಈ ಯುದ್ಧದಲ್ಲಿ ಕೆಲವು ರಾಕ್ಷಸರು ನಷ್ಟರಾದರು. ಇಲ್ಲಿಗೆ ಶ್ರೀ ಮಾರ್ಕಂಡೇಯ ಪುರಾಣದ ದೇವಿ ಮಹಾತ್ಮೆಯ ನಿಶುಂಭ ವಧೆ ಎಂಬ 9ನೇ ಅಧ್ಯಾಯ ಮುಗಿಯಿತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.